ಆಯ್ಕೆ ಬೇರೆ ಸಂಘದ ಅಧ್ಯಕ್ಷಾಗಿ ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ಮಾಜಿ ಕ್ಷೇತ್ರದ ಶಾಸಕರಾದಂತಹ ಬಾಲಣ್ಣನವರು ಮತ್ತು ತಮ್ಮಜಯಣ್ಣವ್ರಿಗೂ ಮತ್ತು ಡಿ ಕೆ ಶಿವ ಸುರೇಶ್ ಅವ್ರಿಗೂ ನಮ್ಮ ನನ್ನ ಪೂರಕ ಅಭಿನಂದನೆಗಳು ಮತ್ತು ನಮ್ಮ ಮತ್ತೆ ಮತ್ತು ಶಿವರಾಜಣ್ಣವ್ರಿಗೂ ನನ್ನ ಪೂರಕ ಅಭಿನಂದನೆಗಳು ಹಾಗೂ ನಮ್ಮ ಸಂಘದ ಈ ಎಲ್ಲ ನಿರ್ದೇಶಕರುಗಳಿಗೂ ನನ್ನ ಪೂರಕ ಅಭಿನಂದನೆಗಳು ಮತ್ತು ಇಲ್ಲಿ ಸೇರ್ಪಟ್ಟಂಥ ಎಲ್ಲ ನಮ್ಮ ಮುಖಂಡರೊಬ್ಬರಿಗೂ ಸದಸ್ಯರುಗಳು ಎಲ್ರಿಗೂ ನನ್ನ ಅಭಿನಂದನೆಗಳು ಮತ್ತೆ ಮಹಿಳಾ ಅಭ್ಯರ್ಥಿಯಾಗಿ ಹಾಗೆ ಯಾರು ಮಾಡಿರಲಿಲ್ಲ ಇರ್ತಿದವ್ರಿಗೂ ಅಧ್ಯಕ್ಷ ಆಗಿ ಈ ಸಲ ಅಣ್ಣವರು ಮನ್ಸು ಮಾಡಿ ಮಾಡಿದರೆ ಅಂದ್ರೆ ಆದಷ್ಟು ನನಗೆ ಕೈಲಾದಷ್ಟು ಶ್ರಮಿಸಿ ಸಂಗನಾ ಇನ್ನೂ ಉತ್ತಮ ಮಟ್ಟಕ್ಕೆ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಎಲ್ರಿಗೂ ನನ್ನ ಅಭಿನಂದನೆಗಳು ರೈತರಿಗೆ ಈಗೇನು ಸಾಲ ಕೊಡಿಸೋದು ಏನಿದ್ರು ಬಹಿಂಗಿರ ವಿಯಸ್ಗೆ ಪ್ರಪ್ರಥಮವಾಗಿ ನಮ್ಮ ತಾಲೂಕಿನಲ್ಲಿ ಮಹಿಳಾ ಅಧ್ಯಕ್ಷ ಮಾಡ್ತಿದ್ದು ಬಹಿಂಗಿರಿ ವೀರ್ಜನ್ಗೆ ಆ ಕೊಡುಗೆ ನಮ್ಮ ನಾಯಕರಂತ ಬಾಲಣ್ಣವ್ರಿಗೆ ಮತ್ತು ಅಶೋಕ್ ಕಣ್ಣವ್ರಿಗೆ ಹಾಗೂ ನಮ್ಮ ಮಾಜಿ ಸಂಸದ ಅಂತ ಸುರೇಶ್ ಏನು ಏನಿವತ್ತು ಮಹಿಳೆಯರಿಗೆ ಎಲ್ಲೂ ನಮ್ಮ ತಾಲೂಕಿನ ಮಾಡಿಲ್ಲ ಮಾಡಬೇಕು ವಿದ್ಯಾವಂತ ಈ ಬೈಂಗ್ಳೂರು ಸೊಸೈಟಿನ ಒಂದು ಮಹಿಳಾ ಸಂಘ ಮಾಡಿ ನಾವು ಒಂದು ಮಾದರಿ ಆಗ್ಬೇಕು ಅಂತೇಳಿ ಇವರನ್ನ ಪ್ರೇಮವ್ರನ್ನ ಹೇಮ ನ ರಾಜಣ್ಣವ್ರನ್ನ ಮಾಡಲೇಬೇಕು ಅಂತೇಳಿ ಮಾಡಿದ್ದಾರೆ ಖಂಡಿತ ಒಳ್ಳೆಯ ಕೆಲಸವನ್ನು ನಮ್ಮ ಯೇಮ ಅವರು ಮಾಡ್ಕೊಂಡಂತ ನಾನು ಭಾವಿಸ್ತಾ ಇರ್ತೇನೆ ಏನು ಈ ಸೊಸೈಟಿಲಿ ಸಾಲ ಕೊಡಿಸಬೇಕು ಅದನ್ನೆಲ್ಲವನ್ನು ಹೆಚ್ಚಿನದಾಗಿ ನಾವು ಕೊಡಿಸ್ತೇವೆ ಈ ರಸಗೊಬ್ಬರ ಆಗ್ಬೋದು ಪ್ರತಿಯೊಂದು ಆಗೋದು ಕೆಲಸ ಮಾಡ್ತೇವೆ ಸೊಸೈಟಿ ಖಂಡಿತ ಲಾಭದಲ್ಲಿ ಇದೆ ಲಾಭದಲ್ಲಿ ಇದೆ ಚೆನ್ನಾಗಿ ನಡ್ಕೊಂಡ್ತದೆ ಹೊಸ ಬಿಲ್ಡಿಂಗ್ ಕಡೆ ಕೆಲ ನಾಲೆ ಉದ್ಘಾಟನೆ ಆಗಬೇಕಾಯ್ತು ಬಾಲ್ಯವರು ಡೇಟ್ ಕೊಟ್ಟಿಲ್ಲ ನಿಮ್ಗೆ ಇಷ್ಟದಿಂದ ಅದನ್ನ ಉದ್ಘಾಟನೂ ಸಹ ಮಾಡ್ತಾರೆ ನಾನು ಇನ್ನೂ ಚೆನ್ನಾಗಿ ಮುಂದುವರಿಸಿಕೊಂಡಿಂತ ನಮ್ಮ ಸೋದರ ಅಂತ ಹೇಮ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ